ಪ್ರೀತಿ ಎಂದೆಂದು ಇಂಪಾದ ಝೇಂಕಾರ, ಪ್ರೇಮ ಚಿಮ್ಮಿಸುವ ಕಾರಂಜಿ ಶೃಂಗಾರ, ಈ ಬಾಳಿಗೆ ಆ ಮೋಹವೇ Sweekaara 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 Sweekaara.
ಛೇ, ಈ ಹುಡುಗಿ ಯಾಕೆ ಹೀಗೆ ಮಾಡ್ತಾ ಇದ್ದಾಳೆ? ಆ ಹುಡುಗಿನ ಮರ್ತು ನಿಮ್ಮ ಸೃಜನಶೀಲ ಸಾಹಿತ್ಯದತ್ತ ಗಮನ ಕೊಡಿ ಅಂದ್ರೆ ಹುಡುಗಿಗೆ ಅನ್ಯಾಯ ಮಾಡ್ದಾಗುತ್ತೆ. ಹುಡುಗಿ ಮಾತಿಗೆ ಬೆಲೆ ಕೊಟ್ಟು ಕೆಲ್ಸಕ್ಕೆ ಸೇರಿ ಬದುಕಿನ ಕಡೆ ಗಮನ ಕೊಡಿ ಅಂದ್ರೆ ಸೃಜನಶೀಲ ಸಾಹಿತಿಯೊಬ್ಬನ ಕೊಗ್ಗೊಲೆ ಆಗುತ್ತೆ. ಏನು ಒಂದು ಸಜೆಷನ್ ಕೊಡೋದು?
<laughs> ಓಹ್, ಏನಮ್ಮ ಅವರು ಯೋಚನೆ ಮಾಡ್ತಾ ಕೂತ್ಬಿಟ್ಟಿದ್ದೀರಲ್ಲ?
ಏನೂ ಇಲ್ಲ ತಾತ, ಒಂದು ಕಥೆ ಓದ್ದೆ, ಅದು ಕ್ಲೈಮ್ಯಾಕ್ಸೇ ಇಲ್ಲ.
ಹಾಂ, ಹ್ಞೂ
ಏನಿರ್ಬೋದು ಅಂತ ಪತ್ರಿಕೆಗೆ ಬರಿಬೇಕು, ಏನು ಬರೀಲಿ ಅಂತ ಥಿಂಕ್ ಮಾಡ್ತಾ ಇದ್ದೀನಿ.
ಹ್ಞೂ ನಿನ್ನ ಕಥೆನಾ ಅಥವಾ ಬೇರೆಯವ್ರದಾ?
ಅಯ್ಯೋ, ನಾನು ಯಾಕೆ ತಾತ ಕತೆ ಬರಿತೀನಿ?
ಹಾಂ,
ಯಾವುದೋ ಮ್ಯಾಗ್ಝಿನ್ನಲ್ಲಿ ಬಂದಿತ್ತು.
ಓ ಓ ಅಂತ್ಯ ಹೇಗಿರಬೇಕು ಅನ್ನೋದು ತಿಳಿಸಿ ಅಂತ ಬರುತ್ತಲ್ಲ, ಆ ಥರ ಕತೆ.
ಹಾ, ಆ ಥರದ್ದೇ. ಆದರೆ ಕಥೆ ಒಂಥರ ವಿಚಿತ್ರವಾಗಿದೆ.
ಅಯ್ಯೋ, ವಿಚಿತ್ರವಾಗಿದೆ ಅಂತ ಸುಮ್ಮನೆ ಕೂತ್ಬಿಟ್ರೆ ಕತೆ ನನಗೆ ಹೇಗೆ ಗೊತ್ತಾಗುತ್ತೆ ಹೇಳು?
ತಾತ, ಮೊದಲು ನಿನಗೆ ಕತೆ ಜಸ್ಟ್ ಹೇಳ್ತೀನಿ. ಇದರಲ್ಲಿರೋ ಕಥಾನಾಯಕ ಮೂಲತಃ ಒಬ್ಬ ಸಾಹಿತಿ.
ಆ ಸಾಹಿತಿ ಅದೇ ನಿನಗೆ ಆಗಾಗ ಪತ್ರ ಬರೀತಿರ್ತಾನಲ್ಲ ಅವನಾ?
ಅಲ್ಲ ತಾತ, ಇದು ಕಥೆ.
ಹ್ಞೂ, ಹೇಳು ಹೇಳು.
ಕಥಾನಾಯಕ ಒಬ್ಬ ಸಾಹಿತಿ. ಅವನಿಗೆ ಒಬ್ಳು ಲವ್ವರು. ಅವಳಿಗೆ ಕಲೆ ಸಾಹಿತ್ಯದ ಗಂಧಗಾಳಿನೇ ಇಲ್ಲ. ತನ್ನ ಗಂಡ ಒಂದು ಒಳ್ಳೆ ಕೆಲ್ಸಕ್ಕೆ ಸೇರ್ಬೇಕು, ದುಡ್ಡು ತರಬೇಕು, ಸಂತೋಷವಾಗಿ ಜೀವನ ಮಾಡಬೇಕು ಅಂತಿದೆ. ಆದ್ರೆ ಸಾಹಿತಿಗೆ ಕೆಲ್ಸದ ಮೇಲೆ ಇಂಟ್ರೆಸ್ಟ್ ಇರಲ್ಲ. ತಾನು ಏನ್ ಸಾಧಿಸಿದ್ರು ಕಲೆ ಸಾಹಿತ್ಯದಲ್ಲೇ ಸಾಧಿಸ್ಬೇಕು, ಅದರಲ್ಲೇ ಹಣ ಹೆಸರು ಮಾಡಬೇಕು ಅಂತಿದೆ. ಆ ಹುಡುಗಿಗೆ ಇದೆಲ್ಲ ಆಗಲ್ಲ, ಇದರಿಂದ ಯಾವ ಲಾಭನೂ ಇಲ್ಲ, ಸುಖ ಶಾಂತಿ ಸಿಗಲ್ಲ ಅಂತ ಕಿಂಡಲ್ ಮಾಡ್ತಿರ್ತಾಳೆ. ಕಥಾನಾಯಕನ್ ತಾಯಿ ಕೂಡ ತನ್ನ ಮಗನ್ ಪ್ರಿಯತಮೆ ಹೇಳಿದ್ದೆ ಸರಿ ಅಂತಾಳೆ. ಆದ್ರೆ ಕಥಾನಾಯಕನ್ಗೆ ತನ್ನ ಆದರ್ಶನ ಬಲಿ ಕೊಡೋದು ಇಷ್ಟ ಇಲ್ಲ. ಇಂಥ ಸಂದರ್ಭದಲ್ಲಿ ತನ್ನ ಆತ್ಮೀಯ ಸ್ನೇಹಿತನ್ ಕೇಳ್ತಾನೆ, ಆದರ್ಶಕ್ಕಾಗಿ ಹುಡುಗಿನ ಬಲಿ ಕೊಡ್ಬೇಕೋ ಅಥವಾ ಹುಡುಗಿಗೋಸ್ಕರ ಆದರ್ಶನ ಬಲಿ ಕೊಡ್ಬೇಕೋ ಅಂತ. ಆಗ ಸ್ನೇಹಿತ ಏನುತ್ತರ ಕೊಡ್ತಾನೆ? ಏನುತ್ತರ ಕೊಡ್ಬೇಕು?
ಅಯ್ಯೋ, ಇಷ್ಟು ಸಿಂಪಲ್ ವಿಷಯಕ್ಕೆ ಎಷ್ಟೊಂದು ತಲೆ ಕೆಡಿಸ್ಕೊಂಡಿದೀಯಮ್ಮ.
ಏನ್ ತಾತ, ಇದು ಸಿಂಪಲ್ ವಿಷಯನಾ?
ಮತ್ತಿನ್ನೇನಮ್ಮ, ಮೇಲ್ನೋಟಕ್ಕೆ ಗೊತ್ತಾಗುತ್ತಲ್ಲ ಅವರಿಬ್ರು ಲವರ್ಸ್ ಆಗಿರೋದಕ್ಕೆ ಸಾಧ್ಯವೇ ಇಲ್ಲ ಅಂತ. ಎತ್ತಿ ಏರ್ಗೆಳಿತು, ಕೋಣ ನೀರ್ಗೆಳಿತು ಅನ್ನೋ ಹಾಗಿದೆ ಅವರಿಬ್ಬರು ಪರಿಸ್ಥಿತಿ. ಅಲ್ಲಮ್ಮ, ಗಂಡನಿಗೆ ಇಷ್ಟವಾದ್ದು ಹೆಂಡತಿಗೆ ಇಷ್ಟವಿಲ್ಲ, ಹೆಂಡತಿ ಸಲಹೆ ಗಂಡನಿಗೆ ಬೇಕಿಲ್ಲ. ಹೋಗ್ಲಿ, ಗಂಡನ ಪ್ರೀತಿನೇ ಮುಖ್ಯ ಅಂತ ಹೆಂಡತಿ ಸುಂಗಿದಾಳಿಯೇ, ಅದೂ ಇಲ್ಲ. ಗಂಡನ ದಾರಿಗೆ ಬಂದು ಅಡ್ಡಗಾಲ ಹಾಕಿದಾಳೆ. ಹೀಗಿರುವಾಗ ಇವರಿಬ್ರು ಲವರ್ಸ್ ಆಗಿ ಜಾಲಿಯಾಗಿ ಸುಖವಾಗಿ ಇರೋದಕ್ಕೆ ಹೇಗೆ ಸಾಧ್ಯ? ಆದ್ರೆ ಒಂದು, ನಿಮ್ಮ ಕಥಾನಾಯಕ ಮನಸ್ಸಿನಲ್ಲಿ ದ್ವಂದ್ವಕ್ಕೆ ಯಾತಕ್ಕೆ ಅವಕಾಶ ಕೊಟ್ಟ? ಇದೋ ಅದೋ ಅಂತನ್ನೋ ತಿಳಿಯೋದಕ್ಕೆ ಸ್ನೇಹಿತರ ಹತ್ರ ಹೋಗಿ ಯಾತಕ್ಕೆ ಕೇಳಬೇಕು? ನಿಜವಾದ ನಿಷ್ಠಾವಂತ ಸಾಹಿತಿ ತನಗೇನೇ ಕಷ್ಟವಾಗಲಿ ಏನೇ ನಷ್ಟವಾಗಲಿ ವನವಾಸ ಉಪವಾಸ ಆದರೂ ಕೂಡ ಧೃತಿಗೆಡೋದಿಲ್ಲ. ಸಾಹಿತಿಯಾಗೇ ಇರ್ತಾನೆ, ಸಾಹಿತಿಯಾಗೇ ಸಾಯ್ತಾನೆ. ಇಂಥವರಿಂದಲೇ ಉತ್ತಮೋತ್ತಮ ಕೃತಿಗಳು ಬರೋದಕ್ಕೆ ಸಾಧ್ಯ. ಅಂಥ ಸಮಯದಲ್ಲಿ ಏನಾರೋ ಮಾನಸಿಕ ದುರ್ಬಲತೆಯಿಂದ ಹೆಣ್ಣಿನ ಕಡೆ ವಾಲು ಬಿಟ್ರೆ ಆಮೇಲೆ ಯಾರ್ದೋ ಒತ್ತಾಯಕ್ಕೆ ಬರೆಯೋಕ್ಕೆ ಶುರು ಮಾಡ್ದ ಅಂತ ಇಟ್ಕೊಳ್ಳೋಣ, ಅಥವಾ ತನ್ನ ಖುಷಿಗೋ ಬರೆಯೋದಕ್ಕೆ ಶುರು ಮಾಡ್ದ ಅಂತ ಇಟ್ಕೊಳ್ಳೋಣ, ಇನ್ನು ಸ್ವಾರಸ್ಯವೇ ಇರೋದಿಲ್ಲ. ಆಮೇಲೆ ನಿನ್ ಕಥಾನಾಯಕ ಫೇಲ್ಯೂರ್. ಯಾಕಮ್ಮ, ನಾ ತಪ್ಪು ಹೇಳ್ದ?
ಇಲ್ಲ ತಾತ, ನೀವ್ ಹೇಳಿದ್ದೆ ಸರಿ, ಆದ್ರೆ ಇದು ನನ್ನ ತಲೆಗೆ ಹೊಳಿಲೇ ಇಲ್ಲ.
ಅದ್ಯಾಗ ಹೊಳೆಯುತ್ತೆ? ಈ ತಲೆಗೂ ಆ ತಲೆಗೂ 50 ವರ್ಷ ಅಂತರ.
ಕರೆಕ್ಟ್ ತಾತ, ಅನುಭವದ ಮಾತು.
ಸರಿ, ಕತೆ ಕಂಪ್ಲೀಟ್ ಮಾಡ್ಬೋದು.
ಏನು ನಿರ್ಧಾರಕ್ಕೆ ಬಂದೆ? ನನ್ನ ಅಭಿಮಾನಿ ಸಾಹಿತಿಗಳಾದ ಮೇಘರವರೇ, ನಿಮ್ಮ ಪತ್ರ ತಲುಪಿತು. ನೀವು ಈಗ ಇರುವ ದ್ವಂದ್ವ ಸ್ಥಿತಿಯನ್ನು ನಾನು ಅರ್ಥ ಮಾಡಿಕೊಂಡೆ. ನಿಮ್ಮ ದ್ವಂದ್ವಕ್ಕೆ ಉತ್ತರಿಸಲು ನನ್ನಿಂದ ಸಾಧ್ಯವಿಲ್ಲ ಎನಿಸಿತು. ಅಲ್ಲದೆ ಈ ವಿಷಯದಲ್ಲಿ ಅನುಭವದ ಕೊರತೆಯೂ ನನ್ನನ್ನು ಕಾಡಿತು. ಅದರಿಂದ ತುಂಬ ಆಲೋಚಿಸಿ ಈ ವಿಚಾರವನ್ನು ನಮ್ಮ ತಾತನವರಿಗೆ ತಿಳಿಸಿ ಮುಕ್ತಾಯ ಹೇಗೆ ಎಂಬ ಬಗ್ಗೆ ಅವರ ಅನುಭವದ ನುಡಿಗಳನ್ನು ಸಂಗ್ರಹಿಸಿದೆ. ತಪ್ಪು ತಿಳಿಯಬೇಡಿ. ಅವರ ಅಭಿಪ್ರಾಯ ಹಾಗೂ ನನ್ನ ಅಭಿಮತದಂತೆ ನೀವು ನಿಮ್ಮ ನಿರ್ಧಾರದಿಂದ ಹೊರಗೆ ಬರಬಾರದು. ಹಾಗೆ ಮಾಡಿದ್ದಾದರೆ ನೀವು ಜವಾಬ್ದಾರಿಯಿಂದ ತಪ್ಪಿಸಿಕೊಂಡಂತೆ ಆಗುತ್ತದೆ. ನೀವು ಅಂಟಿಕೊಂಡ ನಿಲುವಿನಿಂದ ವಿಚಲಿತರಾಗಬಾರದು. ನಿಮ್ಮ ಪ್ರಿಯತಮೆ ನಿಮ್ಮೊಂದಿಗೆ ಬರಬೇಕೇ ಹೊರತು ನೀವು ಅವಳ ಹಿಂದೆ ಹೋಗುವ ನಿರ್ಧಾರವನ್ನು ತ್ಯಜಿಸಿ. ಸರ್ವತಾ ಯೋಗ್ಯವಲ್ಲ. ಏನೋ ನಮಗೆ ಅನಿಸಿದ ಅಭಿಪ್ರಾಯವನ್ನು ನಿಮಗೆ ತಿಳಿಸಿದ್ದೇನೆ, ಅನ್ಯಥಾ ಭಾವಿಸಬೇಡಿ. ಇದ್ಯಾವಳೋ ಬರ್ದ್ಲು, ನೀನು ಕೇಳಿಬಿಟ್ಟೆ. ತಾಯಿ ಮಾತಿಗಿಂತ ಆ ಅಭಿಮಾನಿಗಳ ಮಾತೇ ಹೆಚ್ಚಾಗೋಯ್ತು ನಿನಗೆ. ಈಗ ಹೇಳು, ಭಾವನನ್ನ ಮದುವೆ ಮಾಡ್ಕೊಳ್ಳೋಕೆ ನಿನ್ಗಿಷ್ಟ ಇದೆಯೋ ಇಲ್ವೋ?
ಇದೆ, ಆದರೆ ಅವಳು ಹೇಳ್ದಾಗೆಲ್ಲ ಕೇಳ್ಕೊಂಡಿರೋಕ್ಕೆ ನಾನು ಸಿದ್ಧ ಇಲ್ಲ.
ಅವಳು ಹೇಳ್ತಿರೋದು ನಿನ್ನ ಒಳ್ಳೇದಕ್ಕೆ, ಅದಕ್ಕೆ ನಾನು ನಿನಗೆ ಪದೇ ಪದೇ ಹೇಳ್ತಿರೋದು.
ಎಷ್ಟೇ ಸಲ ಹೇಳಿದ್ರು ನನ್ನ ನಿರ್ಧಾರ ಮಾತ್ರ ಬದಲಾಗೋದಿಲ್ಲ. ದಯವಿಟ್ಟು ಕ್ಷಮಿಸು.
ಒಳಗೆ ಬಾಮ್ಮ, ಅಲ್ಲೇ ಯಾಕೆ ನಿಂತಿದೀಯಾ?
ಕರಿಬೇಕಾದವ್ರೆ ಕರಿತಾ ಇಲ್ವಲ್ಲ?
ನಾನು ಕರೀತಿದ್ದೀನಲ್ಲ, ಒಳಗೆ ಬಾ.
ಯಾಕೆ, ಅವನಿಗೆ ಬಾಯಿಲ್ವಾ?
ಸುಮ್ಮನೆ ಒಳಗೆ ಬರ್ತೀಯಾ?
ಸದ್ಯ ಹಾಗೆ ಹೋಗು ಅಂತ ಹೇಳ್ತೀಯನೋ ಅನ್ಕೊಂಡಿದ್ದೆ.
ನಾನೇನಂತವನಲ್ಲ
ಒಳ್ಳೆಯವನು ಅಂತ ತಾನೇ ಪ್ರೀತಿಸಿರೋದು.
ನಾನು ಕಾಫಿ ತಗೊಂಬರ್ತೀನಿ.
ಬೇಡ ಅತ್ತೆ, ನಂದೆಲ್ಲ ಆಯ್ತು. ಡೆಲ್ಲಿಗೆ ಹೋಗೋದಿಕ್ಕೆ ಎಲ್ಲ ತಯಾರಿನೂ ಆಗಿದೆ. ನಾಳೆ ಫ್ಲೈಟ್ಗೆ ಹೋಗ್ಬೇಕು.
ಇಲ್ಲೇ ಎಲ್ಲರೂ ಕೆಲಸ ನೋಡಬಹುದಿತ್ತಲ್ಲಮ್ಮ.
ಇಲ್ಲೇ ಇದ್ರೆ ಮನಸ್ಸು ಒಂದೇ ಥರ ಇರಲ್ಲ. ಶ್ಯಾಮ್, ನಿನ್ ನಿರ್ಧಾರ ತಿಳಿಸಿಲ್ಲ.
ಭಾವನಾ. ಅದು
ನನಗೆ ಒಳಗಡೆ ಕೆಲಸ ಇದೆ, ನೀವು ಮಾತಾಡ್ತಾ ಇರಿ.
ಭಾವನಾ, ನನ್ನ ಭಾವನೆಗಳು ನೀನು ಯಾಕೆ ಅರ್ಥ ಮಾಡ್ಕೊಳ್ಳಲ್ಲ? ಚಿಕ್ಕ ಮಕ್ಕಳ ಥರ ಹಠ ಮಾಡಬೇಡ. ನೀನ್ ಕೆಲ್ಸಕ್ಕೆ ಹೋಗೋದು ನನಗಿಷ್ಟ ಇಲ್ಲ.
ನಿನ್ ಸಾಹಿತ್ಯ, ಕಲೆ ಅಂತ ಜೋಳಿಗೆ ಹಿಡ್ಕೊಂಡು ತಿರ್ಗಾಡ್ತಾ ಇರೋದನ್ನ ನೋಡೋಕ್ಕಾಗ್ತಿಲ್ಲ ಶ್ಯಾಮ್. ನೀನ್ ಏನೂ ಸಾಧಿಸ್ತಿಲ್ಲ, ಆದ್ರೆ ಏನೋ ಕಳ್ಕೊತಾ ಇದೀಯ ಅಂತ ನನಗ್ ನೋವಾಗ್ತಾ ಇದೆ.
ಪ್ಲೀಸ್ ನನಗೆ ಸ್ವಲ್ಪ ಟೈಮ್ ಕೊಡು. ನಾನು ಈಗಷ್ಟೇ ಬೆಳೀತಾ ಇದ್ದೀನಿ. ನನ್ನ ಮೇಲೆ ನನಗೆ ನಂಬಿಕೆ ಇದೆ. ನಾನು ಬೆಳೆದೇ ಬೆಳಿತೀನಿ, ಬೆಟ್ಟದಷ್ಟು ಬೆಳಿತೀನಿ, ಇದರಲ್ಲೇ ಸಂಪಾದನೆ ಮಾಡ್ತೀನಿ. ನನ್ನ ಹೆಂಡತಿಯಾಗಿ ಬರೋ ನಿನ್ನ ಹತ್ರ ದುಡಿಸ್ಕೊಳ್ಳೋ ದರಿದ್ರ ನನಗೆ ಬಂದಿಲ್ಲ. ಡೆಲ್ಲಿ ಇಲ್ಲೇ ನಾ ಇರೋದು, ತುಂಬಾ ದೂರದಲ್ಲಿದೆ.
ಹೌದು, ದೂರ ಇದೆ. ಅದಕ್ಕೆ ಅಂತಾನೆ ನಾನು ಈ ಕೆಲಸ ಒಪ್ಕೊಂಡಿರೋದು. ನೀನು ನನ್ನ ಭಾವನೆಗಳನ್ನ, ಅಭಿಪ್ರಾಯಗಳನ್ನ ಅರ್ಥ ಮಾಡ್ಕೋಬೇಕು ಶ್ಯಾಮ್. ಹೆಣ್ಣು ಬರೀ ಅಡ್ಗೆ ಮನೇಲಿ ಕೆಲಸ ಮಾಡೋಳು ಅಥವಾ ಅವಳಿಗೆ ಏನು ತಿಳಿಯೋದಿಲ್ಲ ಅಂತ ಮಾತ್ರ ಅನ್ಕೋಬೇಡ. ಹೆಣ್ಣು ಇವತ್ತು ಎಲ್ಲಾ ಫೀಲ್ಡ್ನಲ್ಲೂ ಮುಂದೆ ಇದ್ದಾಳೆ. ಚಂದ್ರಲೋಕಕ್ಕೂ ಹೋಗಿ ಬಂದಿದ್ದಾಳೆ. ಬಳೆ ತೊಡೋ ಈ ಕೈಗಳು ಇವತ್ತು ಬಂದೂಕ್ ಹಿಡ್ದಿವೆ. ಹಾಗಂತ ನಾನ್ ನಿನ್ ಮುಂದೆ ಬಂದು ಬಂಡಾಯಗಾತಿಯಾಗಿ ಸಿಡಿದೆದ್ದೇಳ್ತೀನಿ ಅಂತ ಮಾತ್ರ ಅನ್ಕೋಬೇಡ ಶ್ಯಾಮ್. ನಾವು ಸುಖವಾಗಿರ್ಬೇಕು ಅಂದ್ರೆ ನಮ್ಮ ಹತ್ರ ದುಡ್ಡು, ಐಶ್ವರ್ಯ, ಆಸ್ತಿ ಇವೆಲ್ಲ ಇರ್ಲೇಬೇಕು. ನಾಲ್ಕು ಜನ ನಮ್ಮನ್ನು ಗುರ್ತಿಸ್ಬೇಕು ಅಂದ್ರೆ ನಾವು ಆರ್ಥಿಕವಾಗಿ ಸ್ವಸ್ಥರಾಗಿರ್ಬೇಕು. ನೀನ್ ಹಿಡ್ದಿರೋ ಈ ದಾರಿ ಆರ್ಥಿಕವಾಗಿ ನಿನ್ನನ್ನ ಪಾತಾಳಕ್ ತಳ್ಳತ್ತೆ. ಇವತ್ತು ಸಾಹಿತ್ಯ ಬರೆದು ಉದ್ಧಾರ ಆದವ್ರು ಯಾರೂ ಇಲ್ಲ. ಉದ್ಧಾರ ಆಗಿದೀವಿ ಅಂತ ಹೇಳ್ಕೊಳ್ತಾರಷ್ಟೇ, ಆದ್ರೆ ಬೇರೆ ಉದ್ಯೋಗ ಮಾಡ್ಕೊಂಡು ಸಾಹಿತ್ಯದ ಕೃಷಿ ನಡೆಸ್ತಾ ಇದಾರಷ್ಟೇ.
ಸಾಕು, ಆ ಬಗ್ಗೆ ಇನ್ನೇನು ಮಾತಾಡಬೇಡ. ಅದರಲ್ಲಿ ನಿನಗೆ ತಿಳುವಳಿಕೆ ಕಮ್ಮಿ.
ಜಾಸ್ತಿ ಇರೋ ನೀನು ಕಡಿಮೆ ಮಾಡ್ಕೊ, ಬದುಕಿಗೆ ಒಳ್ಳೇದಾಗತ್ತೆ.
ಹಾಗಾದ್ರೆ ನಿನ್ನ ನಿರ್ಧಾರನ ಬದಲಾಯಿಸ್ಕೊಳ್ಳೋದಿಲ್ವಾ?
ನೀನ್ ಬದಲಾಯಿಸಿದ್ರೆ ನಾನು ಬದಲಾಯಿಸ್ತೀನಿ.
ಅಂದ್ರೆ ಇವತ್ತಿಗೆ ನನ್ನ ನಿನ್ನ ಪ್ರೀತಿ
ಮುಕ್ತಾಯ ಆಗ್ಬೇಕು ಅಂತೇನಿಲ್ಲ. ಅದಕ್ಕಿನ್ನೂ 3 ವರ್ಷ ಜೀವ ಇರೋ ಹಾಗೆ ಒಂದ್ ಕಂಡೀಷನ್ ಮೇಲೆ ಒಂದ್ ನಿರ್ಧಾರಕ್ಕೆ ಬರ್ಬೇಕು ಅಂತಿದ್ದೀನಿ.
ಏನದು? ಆ ಏನ್ ನಿನ್ ಕಂಡೀಷನ್?
ಅದಕ್ಕೆ ಅಮ್ಮನೇ ಸಾಕ್ಷಿ.
ಅದೇ ಏನು ಅಂತ ಹೇಳು ಅಂದೆ.
3 ವರ್ಷದ ಗಡುವು. ಈ 3 ವರ್ಷದ ಗಡುವಿನಲ್ಲಿ ನೀನ್ ನಿನ್ ಸಾಹಿತ್ಯ ಕ್ಷೇತ್ರದಲ್ಲಿ ನನ್ಕಿಂತ ಜಾಸ್ತಿ ಸಂಪಾದನೆ ಮಾಡಿ ಅದರಲ್ಲಿ ಐಶ್ವರ್ಯ ಸಂಪತ್ತನ್ನೆಲ್ಲ ಗಳಿಸಿದ್ರೆ ನಾನು ನಿನಗೆ ಸರೆಂಡರ್ ಆಗ್ತೀನಿ. ಡೆಲ್ಲಿಲಿರೋ ನನ್ನ ಕೆಲ್ಸನ ಬಿಟ್ಬಿಟ್ಟು ನಿನ್ ಮೆಚ್ಚಿನ ಮಡದಿಯಾಗಿ ನಿನ್ ಮನೇಲೇ ಇರ್ತೀನಿ. ನೀನ್ ಹೇಳ್ದಾಗೆಲ್ಲ ಕೇಳ್ಕೊಂಡಿರ್ತೀನಿ.
ಇಲ್ಲಾಂದ್ರೆ?
ಇಲ್ಲಾಂದ್ರೆ ನೀನ್ ನನ್ನ ಕಂಡೀಷನಿಗೆ ಒಪ್ಪಿ ಈ ನಿನ್ ಹವ್ಯಾಸನೆಲ್ಲ ಬಿಟ್ಬಿಟ್ಟು ನನ್ ಜೊತೆ ಡೆಲ್ಲಿಗೆ ಬರ್ಬೇಕು. ಅಲ್ಲಿ ನಾನ್ ಹೇಳಿದ ಕೆಲ್ಸ ಅಥವಾ ನಿನಗಿಷ್ಟ ಬಂದಿದ್ ಯಾವುದೇ ಕೆಲಸ ಮಾಡಿ ನನ್ನನ್ನು ಮದುವೆ ಆಗ್ಬೇಕು. ಇದಕ್ಕೆ ಅಮ್ಮನೇ ಸಾಕ್ಷಿ.
ಇದು ಒಂದು ರೀತಿ ಸರಿಯಾಗಿದೆ, ಒಪ್ಪ ಹಾಗೂ ಇದೆ.
ಅಮ್ಮ, ನೀನ್ ಯಾವಾಗ್ಲೂ ಭಾವನಾ ಕಡೆನೆ.
ಭಾವನಾ ಕಡೆ ಅಲ್ಲಪ್ಪ, ಸತ್ಯದ ಕಡೆ.
ಬಿಡು. ಆದ್ರೂ ಈ ಕಂಡೀಷನ್ ನಾನು ಯಾವತ್ತೂ ಒಪ್ಪೋದಿಲ್ಲ. ಭಾವನಾ ಪ್ಲೀಸ್, ನನ್ಗೊಂದ್ ಸ್ವಲ್ಪ ಟೈಮ್ ಕೊಡು. ನಾನು ಏನು ಅನ್ನೋದನ್ನ ಪ್ರೂವ್ ಮಾಡಿ ತೋರಿಸ್ತೀನಿ ಇದೇ ಫೀಲ್ಡ್ನಲ್ಲಿ.
ಇದು ನಿನ್ನಲ್ಲಿರುವ ಅತಿಯಾದ ಆತ್ಮವಿಶ್ವಾಸ. ಇದ್ರಲ್ಲಿ ಯಾವ ಹುರುಳು ಇಲ್ಲ ಶ್ಯಾಮ್.
ಪ್ಲೀಸ್ ಭಾವನಾ, ನನ್ ನಂಬು.
ನಂಬಿದ್ದೀನಿ, ಅದಕ್ಕೆ ನನ್ನ ಷರತ್ ನಿನ್ ಮುಂದಿಟ್ಟಿದ್ದೀನಿ. ನೀನ್ ಇದಕ್ಕೆಲ್ಲ ಒಪ್ಲೇಬೇಕು ಅಲ್ವಾ ಅತ್ತೆ?
ಯಾವ ಕಡೆ ಮಾತಾಡೋದಂತಾನೆ ತೋಚ್ತಾ ಇಲ್ಲ. ಒಂದು ಕಡೆ ಮಗ, ಒಂದು ಕಡೆ ನೀನು.
ಅಮ್ಮ ಪ್ಲೀಸ್, ನೀನಾದ್ರೂ ಅವಳಿಗೆ ತಿಳಿಸಿ ಹೇಳು, ಹೋಗೋದ್ ಬೇಡ ಅಂತ.
ನೀವೇ ಮಾಡ್ಕೊಂಡಿದ್ದು, ನೀವೇ ತೀರ್ಮಾನ ಮಾಡಿ.
ನನ್ನ ಷರತ್ತಿಗೆ ನೀನು ಒಪ್ಲೇಬೇಕು. ನಾನು ಬರ್ತೀನಿ.
ಏ ಭಾವನಾ ಪ್ಲೀಸ್ ನಿಂತ್ಕೋ, ನಾನು ಹೇಳೋದು.
ಬೇಲೂರಿನ ಬಾಲೆ ಸಂಗಾತಿ, ಸೌಂದರ್ಯದ ಕನಸು ಬರಿಭ್ರಾಂತಿ, ದೂರಾದಯ ನೀ ಸ್ಫೂರ್ತಿ, ಕಳೆದೋಯಿತೆ ಮನಶಾಂತಿ. ನೀನಿಲ್ಲದೆ ಬಾಳೆಲ್ಲಿದೆ ಈ ಜೀವಕ್ಕೆ ನೋವಾಗಿದೆ. ಬೇಲೂರಿನ ಬಾಲೆ ಸಂಗಾತಿ, ಸೌಂದರ್ಯದ ಕನಸು ಬರಿಭ್ರಾಂತಿ.
ಪ್ರೀತಿ ಮಾಗಿದಂತೆ ಸಂಬಂಧ ತಾನೇ ಭದ್ರವಾಗದೇನು? ಬಾನು ಭೂಮಿಯಂತೆ ಎಂದೆಂದು ಒಂದನೊಂದು ಕೂಡದೇನು? ಈ ಜೀವನ ಹೊಂದಿಕೊಂಡರು, ಈ ಬಂಧನ ಮುರಿದು ಹೋದರು, ಏನೇ ಬಂದರು ಅನುರಾಗ ಒಂದಿರೇ. Sweekaara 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 Sweekaara.